ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ವಿಶೇಷವಾದ, ಪ್ರಾಚೀನವಾದ ಧ್ವನಿಯ ಬಗ್ಗೆ ಮಾತಾಡೋಣ. ಅದೇ ಶ್ರೀ ರುದ್ರಂ. ಇದನ್ನ ಬರೀ ಒಂದು ಪ್ರಾರ್ಥನೆ ಅನ್ನೋದಕ್ಕಿಂತ ಇದೊಂದು ಅದ್ಭುತ ಅನುಭವ. ಬನ್ನಿ, ಇದ್ರೊಳಗಿನ ಶಕ್ತಿ ಏನು ಅಂತ ನೋಡೋಣ. ಕಾಲವನ್ನೇ ಮೀರಿದ ಒಂದು ಶಬ್ದವನ್ನ ಎಂದಾದ್ರೂ ಕೇಳಿದ್ದೀರಾ? ಬಹುಶಃ ಈ ಪ್ರಶ್ನೆಗೆ ಅತ್ಯುತ್ತಮ ಉತ್ತರ ಅಂದ್ರೆ ಅದು ಶ್ರೀರುದ್ರಂ. ಇದು ಬೇರೆ ಯಾವುದೂ ಸ್ತೋತ್ರದ ಹಾಗಲ್ಲ. ಇದು ಸಾಕ್ಷಾತ್ ಶಿವನಿಗೆ ಅರ್ಪಣೆ ಮಾಡಿರೋ ಒಂದು ಮಹಾಸ್ತೋತ್ರ. ಸಾವಿರಾರು ವರ್ಷಗಳಿಂದ ಇದನ್ನ ಪಠಿಸ್ಕೊಂಡು ಬರ್ಲಾಗ್ತಿದೆ ಅಂದ್ರೆ ಯೋಚನೆ ಮಾಡಿ. ಹಾಗಿದ್ರೆ ಈ ಅದ್ಭುತವಾದ ಸ್ತೋತ್ರ ಎಲ್ಲಿಂದ ಬಂತು? ಇದಕ್ಕೆ ಇಷ್ಟೊಂದು ಆಧ್ಯಾತ್ಮಿಕ ಶಕ್ತಿ ಬರಲು ಕಾರಣವಾದ್ರೂ ಏನು? ಬನ್ನಿ, ಇದರ ಮೂಲವನ್ನ ಸ್ವಲ್ಪ ಕೆದಕಿ ನೋಡೋಣ. ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕಿರೋದೇನು ಅಂದ್ರೆ, ಶ್ರೀ ರುದ್ರಂ ಅನ್ನೋದು ಯಾವುದೋ ಒಂದು ಸಾಧಾರಣ ಪ್ರಾರ್ಥನೆ ಅಲ್ಲ. ಇದು ನಮ್ಮ ಪ್ರಾಚೀನ ವೇದಗಳ ಒಂದು ಭಾಗ, ಅದರಲ್ಲೂ ಕೃಷ್ಣ ಯಜುರ್ವೇದದಿಂದ ಬಂದಿರೋದು. ಇದರಲ್ಲಿ ಒಟ್ಟು ಹನ್ನೊಂದು ಪವಿತ್ರ ಭಾಗಗಳಿವೆ, ಶಿವನನ್ನ ಹೊಗಳುವ ಭಾಗಗಳು. ಇವನ್ನ ಅನುವಾಕಗಳು ಅಂತ ಕರೀತಾರೆ. ಸರಿ, ಇದರಲ್ಲಿ ಹನ್ನೊಂದು ಭಾಗಗಳಿವೆ. ಆದ್ರೆ ಈ ಸ್ತೋತ್ರಕ್ಕೆ ಇಷ್ಟೊಂದು ಶಕ್ತಿ ಬರೋದಕ್ಕೆ ಅಸಲಿ ಕಾರಣ ಏನು? ಇದರ ಹೃದಯ ಭಾಗದಲ್ಲಿ, ಅಂದ್ರೆ ಇದರ ಕೇಂದ್ರದಲ್ಲಿ ಅಡಗಿರೋ ಆ ರಹಸ್ಯವಾದ್ರೂ ಏನು? ನೋಡಿ, ಇದರ ಶಕ್ತಿಯೇ ಅದರ ಹೆಸರಲ್ಲಿದೆ. ಶ್ರೀ ರುದ್ರಮಂದ್ರೇನೆ ಶಕ್ತಿಯುತ ಮತ್ತು ಶ್ರೇಷ್ಠ ಅಂತ. ಯಾಕೆ ಗೊತ್ತಾ? ಯಾಕಂದ್ರೆ ಇದರ ಮಧ್ಯಭಾಗದಲ್ಲಿಯೇ ನಾವೆಲ್ಲರೂ ಕೇಳಿರೋ ಆ ಪ್ರಸಿದ್ಧ ಪಂಚಾಕ್ಷರಿ ಮಂತ್ರ, ಅಂದ್ರೆ ನಮಃ ಶಿವಾಯ ಇದೆ. ಹೌದು, ಈ ಓಂ ನಮಃ ಶಿವಾಯ ಅನ್ನೋ ಮಂತ್ರ ಇದೆಯಲ್ಲ, ಇದೇ ಶ್ರೀರುದ್ರಂನ ಜೀವನಾಡಿ, ಅದರ ಹೃದಯ ಬಡಿತ ಅನ್ಬೋದು. ಇದನ್ನ ಕೇವಲ ಅಕ್ಷರಗಳ ಗುಂಪು ಅಂತ ತಿಳ್ಕೋಬಾರ್ದು. ಇದು ಪರಮಾತ್ಮನಿಗೆ ನಾವು ಸಲ್ಲಿಸೋ ಒಂದು ಅತ್ಯಂತ ಗೌರವಪೂರ್ವಕವಾದ ನಮನ. ಹಾಗಾದ್ರೆ ಇಷ್ಟೊಂದು ಶಕ್ತಿ ಇರೋ ಮಂತ್ರವನ್ನ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಯಾವ ರೀತಿ ಪೂಜಿಸ್ತಾ ಇದ್ರು? ಇದರ ಪಠನದ ವಿಧಿವಿಧಾನಗಳೇನು? ಈ ಮಂತ್ರ ಪಠನದಲ್ಲಿ ಬೇರೆ ಬೇರೆ ಹಂತಗಳಿವೆ. ಈಗ ಇದನ್ನ ಹನ್ನೊಂದು ಸಾರಿ ಪಠಿಸಿದ್ರೆ ಅದನ್ನ ಏಕಾದಶ ರುದ್ರಂ ಅಂತಾರೆ. ಅದನ್ನೇ ಹನ್ನೊಂದು ಸುತ್ತು, ಅಂದ್ರೆ ಹನ್ನೊಂದು ಇಂಟು ಹನ್ನೊಂದು, ಒಟ್ಟು ನೂರ ಇಪ್ಪತ್ತೊಂದು ಸಾರಿ ಪಠಿಸಿದ್ರೆ ಅದು ಲಘುರುದ್ರಂ ಆಗುತ್ತೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಾವಿರದ ಮುನ್ನೂರ ಮೂವತ್ತೊಂದು ಬಾರಿ ಪಠನೆ ಮಾಡಿದ್ರೆ ಅದನ್ನ ಮಹಾರುದ್ರಂ ಅಂತ ಕರೀತಾರೆ. ಅಂದ್ರೆ ಪಠಣದ ಸಂಖ್ಯೆ ಜಾಸ್ತಿ ಆದ ಹಾಗೆ ಅದರ ದೈವಿಕ ಶಕ್ತಿಯ ಅನುಭವ ಕೂಡ ಹೆಚ್ಚಾಗುತ್ತೆ ಅಂತ ನಂಬಿಕೆ. ಇದು ಬರೀ ಮಂತ್ರ ಹೇಳೋದಿಕ್ಕೆ ಸೀಮಿತವಾಗಿಲ್ಲ. ಇದರ ಜೊತೆಗೆ ಅಭಿಷೇಕ ಅನ್ನೋ ಒಂದು ತುಂಬಾ ಸುಂದರವಾದ ಆಚರಣೆ ಕೂಡ ಇದೆ. ಅಂದ್ರೆ ಶ್ರೀರುದ್ರಂ ಪಠಿಸ್ತಾ ಶಿವಲಿಂಗಕ್ಕೆ ಬೇರೆ ಬೇರೆ ಪವಿತ್ರ ವಸ್ತುಗಳಿಂದ ಅಭಿಷೇಕ ಮಾಡ್ಲಾಗುತ್ತೆ. ಪ್ರತಿಯೊಂದು ವಸ್ತುವಿಗೂ ಒಂದೊಂದು ನಿರ್ದಿಷ್ಟ ಫಲ ಸಿಗುತ್ತೆ ಅನ್ನೋ ನಂಬಿಕೆ. ಇಲ್ಲಿ ನೋಡಿ, ಪ್ರತಿಯೊಂದು ನೈವೇದ್ಯಕ್ಕೂ ಅಥವಾ ಅಭಿಷೇಕದ ವಸ್ತುವಿಗೂ ಒಂದು ವಿಶೇಷವಾದ ಅರ್ಥ ಇದೆ. ಉದಾಹರಣೆಗೆ, ಸಂತಾನ ಭಾಗ್ಯ ಬೇಕು ಅನ್ನೋರು ಹಾಲಿನಿಂದ ಅಭಿಷೇಕ ಮಾಡ್ತಾರೆ. ಆರೋಗ್ಯ ಚೆನ್ನಾಗಿರ್ಬೇಕು, ರೋಗಗಳಿಂದ ಮುಕ್ತಿ ಸಿಗ್ಬೇಕು ಅಂದ್ರೆ ಶುದ್ರ ನೀರಿಂದ ಮಾಡ್ತಾರೆ. ಅದೇ ರೀತಿ ಸಂಪತ್ತು, ಸಮೃದ್ಧಿಗಾಗಿ ತುಪ್ಪ, ಜೇನುತುಪ್ಪ ಹಾಗೂ ಕಬ್ಬಿನ ಹಾಲನ್ನ ಅರ್ಪಿಸೋ ಪದ್ಧತಿ ಇದೆ. ತುಂಬಾನೇ ಇಂಟ್ರೆಸ್ಟಿಂಗ್ ಅಲ್ವಾ?
ಸರಿ, ಇಷ್ಟೆಲ್ಲ ಪಠಣ, ಅಭಿಷೇಕ, ವಿಧಿವಿಧಾನಗಳನ್ನ ಮಾಡ್ತಾರೆ, ಆದ್ರೆ ಇದರ ಅಂತಿಮ ಫಲವೇನು? ಈ ಪವಿತ್ರ ಮಂತ್ರವನ್ನ ಹೇಳೋದ್ರಿಂದ ಅಷ್ಟೇ ಅಲ್ಲ, ಇದನ್ನ ಸುಮ್ನೆ ಕೇಳೋದ್ರಿಂದ ಸಿಗೋ ಲಾಭಗಳಾದ್ರೂ ಏನು? ಶ್ರೀ ರುದ್ರಂನ ಶಕ್ತಿ ಎಷ್ಟಿದೆ ಅಂತ ಹೇಳ್ತಾರಂದ್ರೆ, ಇದನ್ನ ಕೇಳಿದ ಮರುಕ್ಷಣದಲ್ಲೇ ಕೇಳುಗರ ಮನಸ್ಸು, ಆತ್ಮ ಎಲ್ಲ ಶುದ್ಧಿಯಾಗುತ್ತಂತೆ. ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಇದರ ಪಠಣ ನಡೆಯುತ್ತೋ ಆ ಜಾಗಕ್ಕೆ ನೈಸರ್ಗಿಕ ವಿಕೋಪಗಳಿಂದ ರಕ್ಷಣೆ ಸಿಗುತ್ತೆ, ಕೆಟ್ಟ ಶಕ್ತಿಗಳು ಹತ್ರ ಕೂಡ ಸುಳಿಯಲ್ಲ ಮತ್ತು ಆ ಕುಟುಂಬದಲ್ಲಿ ಯಾವಾಗಲೂ ಸುಖ, ಶಾಂತಿ, ಸಮೃದ್ಧಿ ನೆಲೆಸಿರುತ್ತೆ ಅಂತ ಬಲವಾಗಿ ನಂಬಲಾಗಿದೆ. ಈ ಪ್ರಾಚೀನ ಜ್ಞಾನದ ಒಂದು ದೊಡ್ಡ ಸೌಂದರ್ಯ ಏನ್ ಗೊತ್ತಾ? ಇವತ್ತಿನ ಈ ಆಧುನಿಕ ಜಗತ್ತಿನಲ್ಲೂ ಸಹ ಇದು ಎಲ್ಲರಿಗೂ ಸುಲಭವಾಗಿ ಸಿಗ್ತಾ ಇದೆ. ಹಾಗಿದ್ರೆ ಇದನ್ನ ನಾವು ಕೇಳೋದ್ ಹೇಗೆ? ಈಗ ನಾವು ನೋಡ್ತಿರೋ ಈ ಮಾಹಿತಿ ಇದೆಯಲ್ಲ, ಇದಕ್ಕೆ ಸ್ಫೂರ್ತಿ the Ganapati ಅನ್ನೋ ಚಾನಲ್. ಅವರಂತೂ ಈ ಮಂತ್ರವನ್ನ ಅತ್ಯಂತ ಶುದ್ಧವಾದ, ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ರೆಕಾರ್ಡ್ ಮಾಡಿಟ್ಟಿದ್ದಾರೆ. ಯಾಕಂದ್ರೆ ಇದರ ಸಂಪೂರ್ಣ ಪ್ರಯೋಜನ ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನೋದೇ ಅವರ ಮುಖ್ಯ ಉದ್ದೇಶ. ಇದನ್ನೊಮ್ಮೆ ಯೋಚನೆ ಮಾಡಿ, ಒಂದು ಕಾಲದಲ್ಲಿ ಗುರುಗಳ ಹತ್ರ ಹೋಗಿ ಅವರ ಬಾಯಿಂದಲೇ ಕೇಳಿ ಕಲಿಬೇಕಾಗಿದ್ದ ಈ ಜ್ಞಾನ ಇವತ್ತು ನಮ್ಮ ಮೊಬೈಲ್ನಲ್ಲೇ ಸಿಗತ್ತೆ. ಆಡಿಯೋ, ವಿಡಿಯೋ ರೂಪದಲ್ಲಿ. ಅಷ್ಟೇ ಯಾಕೆ, ತಮಿಳ್, ತೆಲುಗು, ಇಂಗ್ಲಿಷ್ ಲಿಪಿಗಳಲ್ಲೂ ಲಭ್ಯವಿದೆ. ಅಂದ್ರೆ ಕಲಿಬೇಕು, ಕೇಳ್ಬೇಕು ಅನ್ನೋ ಆಸಕ್ತಿ ಇರೋ ಯಾರು ಬೇಕಾದ್ರೂ ಇದರ ಲಾಭ ಪಡ್ಕೋಬಹುದು. ಹೌದು, ಇವತ್ತಿನ ಗದ್ದಲದ ಜಗತ್ತಿಗೆ ಮನಃಶಾಂತಿಯನ್ನ ನೀಡೋ ಒಂದು ಪ್ರಾಚೀನ ನಾದ ಇದು. ಹಾಗಿದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಇವತ್ತಿನ ಈ ಗಡಿಬಿಡಿಯ ಗದ್ದಲದ ಜಗತ್ತಿನಲ್ಲಿ ನಮಗೆ ನಿಜವಾದ ಆಂತರಿಕ ಮೌನವನ್ನ, ಶಾಂತಿಯನ್ನ ಕೊಡೋದು ಯಾವುದು? ಬಹುಶಃ ಶ್ರೀರುದ್ರಂನಂತಹ ಪ್ರಾಚೀನ ಧ್ವನಿಗಳೇ ನಮಗೆ ದಾರಿ ತೋರಿಸಬಹುದೇನೋ ಅಲ್ವಾ? ಇದ್ರ ಬಗ್ಗೆ ಯೋಚಿಸಿ. ಈ ಒಂದು ಸುಂದರವಾದ ಆಧ್ಯಾತ್ಮಿಕ ಪಯಣದಲ್ಲಿ ನಮ್ಮ ಜೊತೆಗಿದ್ದಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ಮತ್ತೆ ಸಿಗೋಣ. ನಮಸ್ಕಾರ.